ಗಂಗಾ ಸ್ನಾನ, ಇದು ತುಂಗಾಪಾನ.
ಹಾ ಪಾನ.
ತುಂಗಾಪಾನ ಅಂದ್ರೆ ಈ ನೀರು ಕುಡಿದ್ರೆ ಮನುಷ್ಯನ ಒಳಗಿದ್ದ ದೇಹ ಎಲ್ಲ ರೋಗಾದಿಗಳು ಹೋಗ್ತವು.
ಹಾ
ಆಮೇಲೆ ಮಂಡಿ ನೋವು ಪಂಡಿ ನೋವು ಯಾವುದು ಬರೋದಿಲ್ಲ. ಅಂಬಿಗರ ಚೌಡಯ್ಯನ ತಾಯಿ ಪ್ರತಿ ದಿವಸ ಪೂಜೆ ಮಾಡಿ ಮನೆ ಮತ್ತು ಒಂದು ಕೊಡಪ ನೀರು ತೊಗೊಂಡು ಇದಕ್ಕೆ ಹೋಗ್ತಿದ್ಲು ತಮ್ಮ ಮನೆಗೆ.
ಓ ಹಾ ಹಾ ಹನ್ನೆರಡನೇ ಶತಮಾನದಲ್ಲಿ ಆಗಿರುವಂಥದ್ದು.
ಹನ್ನೆರಡನೇ ಶತಮಾನದಾಗ ಆಗಿದೆ, ಹನ್ನೆರಡು ಹನ್ನೊಂದನೇ ಶತಮಾನದಾಗ ಐತಿ ಆಗಿರ್ಬೋದು ಲಿಂಗ.
ಈ
ಇಲ್ಲೇ ಅಂಬಿಗರ ಚೌಡಯ್ಯ ಹುಟ್ಟಿದಂಥ ಸ್ಥಳ ಇದು.
ಇದು ಹುಟ್ಟಿದಂಥ ಸ್ಥಳ, ಅದು ಐಕ್ಯವಾಗಿರುವಂಥ ಸ್ಥಳ.
ಸ್ಥಳ ಅದು ಐಕ್ಯ ಆದಂಥ ಸ್ಥಳ.
ಹಾ ಹಾ
ನದಿಯಲ್ಲಿ ಹುಟ್ಟಿ ನದಿಯಲ್ಲೇ ಅದು ಜೀವಂತ ಸಮಾಧಿ ಆಗ್ಬೇಕು.
ಓಕೆ.
ಹಂಗ ಒಂದು ಪರಮಾತ್ಮನ ಆಶೀರ್ವಾದ ಇತ್ತು.
ಹಾಂ ಹಾಂ
ಇವ್ರು ಯಾವ ಔಷಧ ಕೊಟ್ರ ಕೊಟ್ಟ ಸತ್ತಂತ ಮಗ ಎದ್ದು ಕುಂತ.
ಓ ಹೋ ಹೋ ಹೋ
ಸತ್ತಂತ ಮಗ ಎದ್ದು ಕುಂತಾಗ ಎಂಥ ಶರಣಪ್ಪ ನೀನು, ಇವತ್ತ ನನ್ನ ಒಬ್ಬನ ಮದಕ ಮಗನ ಬದುಕಿಸಿದಿ, ನೀನು ಏನು ಏನು ಬೇಕು ಕೇಳ ಅಂತ ಅಂದಾಗ ನನಗೆ ಏನು ಬೇಡ್ರಿ ಗುರುವಿ ಅಂತಂದು ಕಲ್ಲಿನ ದೋಣಿ ಕಂಚಿನ ಹುಟ್ರಿ ಸರ್.
ಹ್ಞೂ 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 ಎಲ್ಲಿದೆ ಅದು?
ಅದು ಇಲ್ಲೇ ಮುಳುಗೈತ್ರಿ ಅದು.
ಕಂಚಿನ ಇಲ್ಲಿ ಮುಳುಗಿದೆಯಾ?
ಹಾಂ ರೀ, ಇಲ್ಲಿಗೆ ಮುಳುಗಿಕ ಇದು ನಶಿಸಿ ಹೋಗ್ಬಾರ್ದು ಅಂತಂದು ಹಾಂ ಶೇಪ್ ಮಾಡೇವಿ ಸರ್.
ಹಾಂ ಓಕೆ, ಅದ್ರ ಶೇಪ್ ಮಾಡಿದ್ದೀರಾ? Okay okay. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, Heggadde Studio ಇವತ್ತು ರಾಣಿಬೆನ್ನೂರಲ್ಲಿದೆ. ಸೊ ನಾವು ನಿನ್ನೆಯಿಂದಲೂ ಕೂಡ ಸಾಕಷ್ಟು ವಿಚಾರಗಳನ್ನು ರಾಣೆಬೆನ್ನೂರಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇವತ್ತೊಂದು ಬಹಳ ಬ್ಯೂಟಿಫುಲ್ ಆದಂಥ ಪ್ಲೇಸ್ಗೆ ಬಂದಿದ್ದೀನಿ. ಇಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತಾಡೋನಿದ್ದೀನಿ. ಈ ಎಪಿಸೋಡನ್ನು ಕಂಪ್ಲೀಟಾಗಿ ಪ್ರತಿಯೊಬ್ಬರು ನೋಡಲೇಬೇಕು. ಮೇಲ್ಗಡೆ ದೇವಸ್ಥಾನಗಳಿದೆ, ಹಳೆಯ ಕಾಲದ ಐತಿಹಾಸಿಕ ಸ್ಥಳ ಇದೆ, ಜೊತೆಗೆ ಈಗ ಒಂದು ನದಿಯ ತಟದಲ್ಲಿದ್ದೀನಿ. ಆ ನದಿ ಏನು ಎತ್ತ, ಅದ್ರ ಬಗ್ಗೆ ಒಂದಿಷ್ಟು ಸಮಗ್ರವಾದ ಮಾಹಿತಿಯನ್ನು ಇಲ್ಲಿನ ಸ್ಥಳೀಯರೊಬ್ಬರು ನಮಗೆ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬನ್ನಿ, ಅವರನ್ನು ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಿಮ್ಮ ಪೂರ್ಣ ಹೆಸರು?
ನಮ್ಮ ಪೂರ್ಣ ಹೆಸರು ವೀರಭದ್ರಪ್ಪ ಗೋಣೆಪ್ಪ ದೀಪಾವಳಿ ಅಂತ.
ಓಕೆ ಓಕೆ ಈಗ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ, ಇಲ್ಲೊಂದು ನದಿಯ ತಟದಲ್ಲಿದ್ದೀವಿ.
ಹ್ಞೂ
ಈ ನದಿ ಯಾವುದು ಮತ್ತೆ ಇಲ್ಲಿನ ಐತಿಹ್ಯಗಳೇನು ಅನ್ನೋದನ್ನ ನಿಮ್ಮ ಮಾತಿಂದಲೇ ಕೇಳಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ.
ಹ್ಞೂ ಇದು ತುಂಗಭದ್ರಾ ನದಿ ರೀ.
ಓಕೆ.
ತುಂಗಾಪಾನ ಗಂಗಾ ಸ್ನಾನ ಅಂತದ್ರಲ್ಲ, ಗಂಗಾ ನದಿಗೆ ಸ್ನಾನ ಮಾಡಿದ್ರೆ ಮನುಷ್ಯನಿಗೆ ಕಾಯಿಲೆ ಗೀಲೆ ಎಲ್ಲ ಹೋಗಿ ಮನುಷ್ಯ ಪವಿತ್ರನಾಗ್ತಾನಂತ.
ಹಾಂ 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 ಎಸ್, ಹೌದು ಹೌದು.
ಅದಕ್ಕೆ ಗಂಗಾ ನದಿ ಅಂತಾರೆ.
ಹಾಂ
ಗಂಗಾಪಾನ ಅಲ್ಲ, ಇದು ಗಂಗಾ ಸ್ನಾನ, ಇದು ತುಂಗಾಪಾನ.
ಹಾಂ ಪಾನ.
ತುಂಗಾಪಾನ ಅಂದ್ರೆ ಈ ನೀರು ಕುಡಿದ್ರೆ ಮನುಷ್ಯನ ಒಳಗಿದ್ದ ದೇಹ ಎಲ್ಲ ರೋಗಾದಿಗಳು ಹೋಗ್ತವು.
ಹಾಂ
ಆಮೇಲೆ ಮಂಡಿ ನೋವು ಪಂಡಿ ನೋವು ಯಾವುದು ಬರೋದಿಲ್ಲ.
ಓ ಹೋ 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 ಓಕೆ ಓಕೆ ಓಕೆ.
ಇದನ್ನ ಕುಡ್ಕಂತ ಇದ್ರೆ ಅಂಥ ಒಂದು ಗಂಗಾ ಸ್ನಾನ ತುಂಗಾಪಾನ ಅಂತ ಪ್ರಸಿದ್ಧ ಆಗೈತ್ರಿ.
ಹಾಂ ಹಾಂ ಓಕೆ. ಇಲ್ಲಿ ಶಿವಲಿಂಗ ಕಾಣಿಸ್ತಿದೆ ನನಗೆ, ನಂದಿ ಕಾಣಿಸ್ತಿದೆ, ಏನಿದು?
ಇದು
ಹ್ಞೂ
ಅಂಬಿಗರ ಚೌಡಯ್ಯನ ತಾಯಿ ಪಂಪಾಂಬಿಕೆ ಆಕಿ ಪ್ರತಿ ದಿವಸ ಒಂದು ಗಂಗಾ ಇದು ಪೂಜೆ ಮಾಡಿ ಮನೆ ಮತ್ತು ಒಂದು ಕೊಡಪ ನೀರು ತೊಗೊಂಡು ಇದಕ್ಕೆ ಹೋಗ್ತಿದ್ಲು ತಮ್ಮ ಮನೆಗೆ.
ಹಾಂ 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 ಓ ಹಾಂ ಹಾಂ ಹಾಂ
ಆ ಪಂಪಾಂಬಿಕೆ ಗಂಡನ ಹೆಸರು ವಿರೂಪಾಕ್ಷ.
ಹಾಂ ಹಾಂ
ಆಕಿ ಒಂದಾನೊಂದು ದಿವಸ ಇಲ್ಲೇ ನದಿಗೆ ನೀರಿಗೆ ತುಂಬಕ್ಕೆ ಬಂದಾಗ ಇಲ್ಲೇ ಹೆರಿಗೆ ಆಯ್ತು.
ಹ್ಞೂ ಓಹೋ, ಇದೇ ಪ್ಲೇಸಲ್ಲಿ.
ಇದೇ ಪ್ಲೇಸ್ನಲ್ಲಿ ಹೆರಿಗೆ ಆಯ್ತು.
ಓಕೆ.
ಅದಕ್ಕೆ ಆದ ಆಕಿ ಅವನು ಇದೇ ಪ್ಲೇಸ್ನಾಗ ಹೆರಗಾತ ಹೆರಿಗೆ ಅದಕ್ಕೆ ಇಲ್ಲೊಂದು ಲಿಂಗು ಕಟ್ತಾರೆ ರೀ.
ಹಾಂ ಓಹೋ ಹೋ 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 ಎಷ್ಟು ವರ್ಷ ಆಗಿರ್ಬೋದು ಇದು?
ಇದು ಇವು ಸುಮಾರು ವರ್ಷ ಆಗೈತೆ, ಹನ್ನೆರಡು ಹನ್ನ ಹನ್ನೆರಡನೇ ಶತಮಾನದಾಗ ಆಗೈತೆ, ಹನ್ನೆರಡು ಹನ್ನೊಂದನೇ ಶತಮಾನದಾಗ ಐತೆ ಆಗಿರ್ಬೋದು ಲಿಂಗ.
ಹನ್ನೆರಡನೇ ಶತಮಾನದಲ್ಲಿ ಆಗಿರುವಂಥದ್ದು. ಓಕೆ.
ಅದಕ್ಕೆ ಪರಮಾತ್ಮ ಏನು ಮಾಡ್ದ, ಗಂಗಾದೇವಿಗೆ ಹೇಳ್ದ, ಪಾರ್ವತಾದೇವಿಗೆ ಮಕ್ಳದಾರ ಮಕ್ಳದಾರ ಅಂತಿದ್ದಿ, ನನಗೆ ಮಕ್ಕಳಿಲ್ಲ ಅಂತಿದ್ದಿ, ಇವತ್ತಿನಿಂದ ಇಲ್ಲೇ ನದಿಯಲ್ಲೇ ಹೆರಿಗೆ ಆಗೈತಿ, ಇವತ್ತಿನಿಂದ ಗಂಗಾ ಮತ ಇಲ್ಲಿಂದ ಉದಯ ಆಯ್ತು ಅಂತಂದು ಹೇಳಿ ಪರಮಾತ್ಮ ಆ ಮಗುವಿಗೆ ಆಶೀರ್ವಾದ ಮಾಡ್ದ.
ಹಾಂ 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 ಓಹೋ ಹೋ.
ನದಿಯಾಗ ಅಡ್ಡಾಡ್ಬೇಕು ಈ ಮಗು, ಆಮೇಲೆ ಜೀವಂತ ಸಮಾಧಿ ಆಗ್ಬೇಕೈತೆ ಅಂತಂದು ಆವಾಗ ಬರೆದು ಕೊಟ್ರ ಆತಗೆ.
ಹಾಂ ಓಕೆ ಓಕೆ.
ಇಂಥ ದಿವ್ಸನ ಮರಣ, ಇಂಥ ದಿವ್ಸನ ಐಕ್ಯ ಅಂತಂದು ಆ ಹುಟ್ಟಿದ್ದು ಇಲ್ಲೇ ಐಕ್ಯ ಆಗಿದ್ದದ್ದು ಆ ಸ್ಥಳ ರೀ.
ಹಾಂ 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 ಅಲ್ಲಿದೆಯಲ್ಲ ಅದು.
ಹಾಂ ಹಾಂ ಆ ಸ್ಥಳ.
ಹಾಂ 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 Okay okay.
ಹ್ಞೂ
ಅಲ್ಲಿ ಒಂದೇನೋ ಒಂದು ಸ್ಥಳ ಕಾಣಿಸ್ತಿದೆ ನದಿಯ ಮಧ್ಯೆ.
ಅದು ದೋಣಿ ರೀ.
ಹಾಂ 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 ಓಕೆ.
ಈ ಶರಣರ ದೋಣಿ ಅದು. ಆ ಶರಣರ ದೋಣಿ ಐಕ್ಯ ಆದಂಥ ಸ್ಥಳ ಅದು.
ಅದಾ?
ಶರಣರ ಹ್ಞೂ ಶರಣರ ದೋಣಿ ಐಕ್ಯ ಆದಂಥ ಸ್ಥಳ ಅದು.
ಓಹೋ ಹೋ ಹೋ. ಓಕೆ ಓಕೆ.
ಹ್ಞೂ ಇಲ್ಲೇ ಅಂಬಿಗರ ಚೌಡಯ್ಯ ಐಕ್ಯ ಆದಂಥ ಸ್ಥಳ ಇದು.
ಹಾಂ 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 ಈ
ಇಲ್ಲೇ ಅಂಬಿಗರ ಚೌಡಯ್ಯ ಹುಟ್ಟಿದಂಥ ಸ್ಥಳ ಇದು.
ಇದು ಹುಟ್ಟಿದಂಥ ಸ್ಥಳ, ಅದು ಐಕ್ಯವಾಗಿರುವಂಥ ಸ್ಥಳ.
ಸ್ಥಳ ಅದು ಐಕ್ಯ ಆದಂಥ ಸ್ಥಳ.
ಇವ ಹಾಂ ಹಾಂ
ನದಿಯಲ್ಲಿ ಹುಟ್ಟಿ ನದಿಯಲ್ಲೇ ಅದು ಜೀವಂತ ಸಮಾಧಿ ಆಗ್ಬೇಕು, ಹಂಗೆ ಒಂದು ಪರಮಾತ್ಮನ ಆಶೀರ್ವಾದ ಇತ್ತು.
ಓಕೆ. ಹಾಂ ಹಾಂ
ಆ ಥರ ಹಂಗೆ ಐತ್ರಿ. ಆಮೇಲೆ ಶಿವದೇವ ಇದು ಚೌಡಯ್ಯನ ಗುರುಗಳು ಶಿವದೇವ ಮುನಿಗಳು ಅಂತ ಇದ್ರು.
ಹಾಂ ಹಾಂ ಹಾಂ
ಶಿವದೇವ ಮುನಿಗಳು ಅವ್ರ ಮ್ಯಾಗ ಐಕ್ಯ ಆದ್ರು.
ಓಕೆ.
ಮ್ಯಾಗ ಐಕ್ಯ ಆದ್ರೆ ಇವರು ಯಾರು ಶರಣರ ತಳಗ ಐಕ್ಯ ಆದ್ರು.
ಹ್ಞೂ ಹ್ಞೂ
ಅವ್ರ ಮ್ಯಾಗ ಐಕ್ಯಾಗ ಮುಂದೆ ಈತ ದೋಣಿ ನಡೆಸ್ತಿದ್ದ.
ಹಾಂ
ಈತನ ಪ ಇದು ಮುಂಚೆ ಇವ್ರ ಮಂತಂದ್ರೆ ದೋಣಿ ನಡೆಸ್ತಿದ್ರೆ ಆ ಥರ ಒಂದು ದೋಣಿ ನಡೆಸ್ತಿದ್ದ.
ಹ್ಞೂ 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 ಹ್ಞೂ
ಈಗೆಲ್ಲರೂ ದೋಣಿ ಸರಳ ನಡೆಸ್ತಾರೆ.
ಓಹೋ ಹೋ ಹೋ.
ಆರ ಪರಮ ಆದ ಆ ಚೌಡಯ್ಯ ಹಂಗೆ ನಡೆಸ್ತಿದ್ದಿಲ್ಲ.
ಹ್ಞೂ
ಈಗ ಇಲ್ಲಿ ಮಂದಿ ಕುಂತರು, ಶರಣರು ಕುಂತ್ರು, ಯಾರ ಕುಂದ್ರಲಿ, ಇಲ್ಲಿದ್ದ ಮುಳುಗಿ ಇದು ಅದು ದೋಣಿ ಕಲ್ಲಿನ ದೋಣಿ ಕಂಚಿನ ಹುಟ್ಟು.
ಹ್ಞೂ ಓಕೆ.
ಆ ಕಲ್ಲಿನ ದೋಣಿ ಮ್ಯಾಗ ಕುಂತ ಮ್ಯಾಗ ಅದು ಮುಳುಗಿದಂಥ ದೋಣಿ ಹಂಪಿಗೆ ಹೇಳ್ಬೇಕು, ಹಂಪಿಗೆ ಮುಳಿದ ಮುಳುಗಿದಂಥ ದೋಣಿ ಇಲ್ಲಿ ಹೇಳ್ಬೇಕು.
ಹಾಂ ಓಹೋ ಹೋ ಹೋ ಹೋ.
ಆದ್ರೆ ಈ ಬಟ್ಟೆಗಳು ಒದ್ದೆ ಆಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಹಂಗೆ ಮತ್ತು ಹೆಂಗೆ ನಾವು ಸರಳ ಹಂಗೆ ಇರ್ಬೇಕು ಅಂತ ಒಬ್ಬ ಶರಣ, ಮಹಾಶರಣ.
ಹ್ಞೂ
ಆಮೇಲೆ ಈ ಊರಿಗೆ ಶಿವಪುರದ್ದು ಇದು ಇತ್ತಲ್ರಿ Chaudayyadanapur. ಕಾರಣ ಏನಂದ್ರೆ ಅಂಬಿಗರ ಇಲ್ಲಿ ಗುತ್ತಲ ಅಂತ ಐತ್ರಿ, ಗುತ್ತಲ ಗ್ರಾಮ.
ಹಾಂ ಹ್ಞೂ ಓಕೆ.
ಆ ಗ್ರಾಮದಾಗ ಗುತ್ತಲ ರಾಜ ಇದ್ದ.
ಹ್ಞೂ
ಆ ರಾಜನ ಮಗನಿಗೆ ಒಂದು ಹಾವು ಕಡ್ದಿತ್ತು.
ಓಕೆ.
ಹಾವು ಕಡ್ದು ಸತ್ತ ಎಲ್ಲ ಇದು ಆಯುರ್ವೇದಿಕ್ ಔಷಧ ಬಂದಂಥ ಗಾವಟಿ ಔಷಧ ಕೊಡ್ತಿದ್ರಲ್ಲ ಡಾಕ್ಟ್ರ್, ಅವ್ರು ಕೊಟ್ರೆ ಆದ್ರೂ ಬದುಕಿಲ್ಲ.
ಹಾಂ ಓಕೆ.
ಆಮೇಲೆ ಇಲ್ಲೇ ಶಿವದೇವ ಮುನಿಗಳ ಶಿಷ್ಯ ಆಯ್ತ ಚೌಡಯ್ಯ.
ಹಾಂ ಹಾಂ
ಇಲ್ಲ ಇಲ್ಲ ಶಿವಪುರದಾಗ ಒಬ್ಬ ತ ಮಹಾಶರಣ ಚೌಡಯ್ಯ ಅಂತ ಅದನ್ನ ಅದನ್ನ ಕರ್ರಿ ಅಂತಂದು ಮಂತ್ರಿಗಳು ಹೇಳ್ಯಾರ್ರಿ.
ಹಾಂ ಹಾಂ
ಹೇಳಿದಾಗ ಮಂತ್ರಿಗಳು ಇಲ್ಲಿ ಚೌಡಯ್ಯನ ಕರ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ
ಇವ್ರು ಯಾವ ಔಷಧ ಕೊಟ್ರ ಕೊಟ್ಟ ಸತ್ತಂತ ಮಗ ಎದ್ದು ಕುಂತ.
ಓಹೋ ಹೋ ಹೋ.
ಸತ್ತಂತ ಮಗ ಎದ್ದು ಕುಂತಾಗ ಎಂಥ ಶರಣಪ್ಪ ನೀನು, ಇವತ್ತು ನನ್ನ ಒಬ್ಬನ ಮದಕ ಮಗನ ಬದುಕಿಸಿದಿ, ನಿನಗೇನು ಏನು ಬೇಕು ಕೇಳ ಅಂತ ಅಂದಾಗ ನನಗೇನು ಬೇಡ್ರಿ ಗುರುವೇ ಅಂತಂದು.
ಹ್ಞೂ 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 ಹ್ಞೂ
ಆದ್ರೆ ಅವ್ರು ಏನು ಮಾಡಿದ್ರು ಗುತ್ತಲ್ ರಾಜ, ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ಉತ್ತರ ದಕ್ಷಿಣ ಹದಿನಾಲ್ಕು ಮೈಲ್ ಆಸ್ತಿನ ಅವ್ರ ಹೆಸರಲ್ಲಿ ದಾನವಾಗಿ ಬರೆದಿಟ್ರು.
ಹ್ಞೂ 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 ಓಕೆ ಓಕೆ ಹಾಂ
ಆ ಚೌಡಯ್ಯನ ಗುರುಗಳು ಶಿವದೇವ ಮುನಿಗಳು.
ಓಕೆ ಓಕೆ
ಆತನಿಗೆ ಎಲ್ಲ ವಿದ್ಯಾ ವಿದ್ಯಾ ಬುದ್ಧಿ ಕೊಟ್ಟು ದೊಡ್ಡವನು ಮಾಡಿದಂಥವ್ರು ಯಾರು?
ಹಾಂ ಹಾಂ ಹಾಂ
ಶಿವದೇವ ಮುನಿಗಳು. ಶಿವದೇವ ಮುನಿಗಳ ಆ ವಚನ ಪಚನ ಮತ್ತು ಇವು ಬರೆಯ ಕಳಿಸಿದ್ದ ಮತ್ತು ಯಾರಿಗೆ ಚೌಡಯ್ಯ ಅವರ ಶಿವದೇವ ಮುನಿಗಳು.
ಓಕೆ ಓಕೆ
ಆ ಶಿವದೇವ ಮುನಿಗಳ ಅಂತರದಿಂದ ಮತ್ತು ವಚನ ಗಿಚನ ಬರ್ಕಂತ ಎಲ್ಲ ಇದು ಮಾಡ್ದ. ಇಲ್ಲಿದ್ದ ದೋಣಿ ಮುಣಿಸಿ ಹಂಪಿ ಗಳಿಸ್ತದ್ದ, ಮಂದಿ ಕರ್ಕೊಂಡು ಹಂಪಿ ಇದ್ದ ಮುಣಿಸಿ ದೋಣಿದು ಇಲ್ಲಿ ಎಳಿಸ್ತದ್ದ.
ಇಲ್ಲೇ ಏರಿಸ್ತಿದ್ರು. ಹಾಂ ಹಾಂ ಹಾಂ
ಆಮೇಲೆ ಚೌಡಯ್ಯ ಏನು ಮಾಡ್ದ, ಗುರುವೇ ಇದು ನನಗೆ ಆಸ್ತಿ ಬೇಡ, ನಾನು ದುಡ್ದಂಥ ಆಸ್ತಿ ಅಲ್ಲ, ಇದನ್ನು ನೀನ ತಗೋ, ಬಂದಂಥ ಶಿಷ್ಯರಿಗೆ ಉಪಯೋಗ ಮಾಡೋಕ್ಕೆ ಅಂತಂದು ಹೇಳಿ ಅವ್ರಿಗೆ ಶಿವದೇವ ಮುನಿಗಳಿಗೆ ಕೊಟ್ಬಿಟ್ಟ.
ಹ್ಞೂ ಹಾಂ ಹ್ಞೂ ಓಹೋ ಹೋ.
ಪೂರ್ವ ಪಶ್ಚಿಮ ಏಳು ಮೈಲು, ಉತ್ತರ ದಕ್ಷಿಣ ಹದಿನಾಲ್ಕು ಮೈಲು ಆ ಆಸ್ತಿನ ಆತನ ಕೊಟ್ಟುಬಿಟ್ಟ.
ಹ್ಞೂ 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 ಹ್ಞೂ
ಯಾರಿಗೆ? ಶಿವದೇವ ಮುನಿಗಳಿಗೆ. ಗುರುವೇ ಆತ ಗುರುಗಳು ಏನಂದ್ರೆ, ಬ್ಯಾಡಪ್ಪ ನೀನು ಆಟಗ ಅಂದ್ರೆ ಕೇಳಲ್ಲ, ಬರೆದಿಟ್ಟ.
ಹ್ಞೂ ಹ್ಞೂ
ಎಂಥ ಶಿಷ್ಯನಪ್ಪ ನೀನು, ಇವತ್ತಿನಿಂದ ಈ ಶಿವಪುರನದು ನಶಿಸಿ Chaudayyadanapur ಅಂತ ನಾಮಕರಣ ಆಗಲಿ, ನಿನ್ನ ಹೆಸರು ಉಳಿಲಿ ನನ್ನ ಹೆಸರು ಉಳಿಯೋದು ಬೇಡ ಅಂತಂದು ಹೇಳಿ ಅವರು ಇಲ್ಲೇ ಐಕ್ಯ ಆದರು.
ಹ್ಞೂ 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 ಓ ಹೋ
ಅವರು ಗುರುಗಳು ಅಲ್ಲಿ ಮ್ಯಾಕ್ ಮ್ಯಾಗ ಐಕ್ಯ ಆದರು.
ಮೇಲಕ್ಕೆ ಐತೆ.
ಮ್ಯಾಗ ಐಕ್ಯ ಆಗಿ ಒಂದು ಸ್ವಲ್ಪ ದಿವಸದ ಮೇಲೆ ಶಿವ ಆಮೇಲೆ ಮುಂಚೆ ಐಕ್ಯ ಆಗಿದ್ರು ಅವರು.
ಹಾಂ ಹಾಂ
ಐಕ್ಯ ಐಕ್ಯ ಆಗೋದಕ್ಕಿಂತ ಮುಂಚೆ ಹಂಪಿಂದ ದೋಣಿ ಮುನಿಸಿ ಇಲ್ಲಿ ಎಬ್ಸಿದ್ರು ದೋಣಿನ.
ಹಾಂ ಓಕೆ.
ಆಮೇಲೆ ಅಲ್ಲಿ ಜೀವಂತ ಸಮಾಧಿ ಹಾಕತ್ತಿದ್ರು ಶಿವದೇವ ಮುನಿಗಳು.
ಹಾಂ
ಗುರುವೇ ನೀವು ಹೋದ್ಮೇಲೆ ನಂದೇನಂತ ಕೇಳಿದಾಗ, ನಾನು ಜಳಕ ಮಾಡಿದ ನೀರು ನಿನ್ನ ತಲೆ ಮೇಲೆ ಬೀಳ ಎಂತಲ್ಲಿ ಐಕ್ಯ ಆಗು ಅಂದಾಗ, ಅಲ್ಲಿ ಮ್ಯಾಗ ಐತಲ್ರಿ ಈಶ್ವರಲಿಂಗ ಮುಕ್ತೇಶ್ವರಂದು, ಆ ಅಲ್ಲೇ ಆ ಈಶ್ವರಲಿಂಗ ಈ ಈಶ್ವರಲಿಂಗ ಸ್ಟೇಟ್ ಐತ್ರಿ.
ಹಾಂ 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 ಓಕೆ. ಓ ಹೋ ಹೋ ಹೋ.
ಆಮೇಲೆ ಇಲ್ಲಿ ನೀರು ಅಂಬಿಗರ ಚೌಡಯ್ಯನ ಗದ್ಗೆ ಮ್ಯಾಗ ಯಾವಾಗಲೂ ಪುಟ್ಟಿತ್ತು ತಂದ್ರ ಅಲ್ಲಿ ಪ್ರತಿ ದಿವ್ಸ ಸ್ನಾನ ಮಾಡಿದ ನೀರು ಆತನ ತಲೆ ಮೇಲೆ ಬೀಳ್ಬೇಕ.
ಹಾಂ ವಾ ವಾ ವಾ. ಹಾಂ ಹಾಂ ಹಾಂ
ಹ್ಮ್ ನೀನು ನಾನು ಸ್ನಾನ ಮಾಡಿದ ನೀರು ನೀನು ತಲೆ ಮೇಲೆ ಬೀಳಲಿ ಅಂತಲ್ಲೇ ಐಕ್ಯ ಆಗು ಅಂದಾಗ ಅಂತಲ್ಲೇ ಐಕ್ಯ ಆಗ್ಯಾರ.
ಹಾಂ ಓ ಹೋ.
ಆಮೇಲೆ ಅವ್ರು ಮುಕ್ತೇಶ್ ಶಿವದೇವ ಮುನಿಗಳು ಐಕ್ಯ ಆದ್ರಲ್ರಿ.
ಹಾಂ ಹಾಂ ಹಾಂ
ಅದು ಶಿವದೇವ ಮುನಿಗಳ ಐಕ್ಯ ಆದ್ಮೇಲೆ ಅದನ್ನ ಮುಕ್ತಿ ಹೊಂದಿದ್ರ ಅಲ್ಲಿ.
ಹಾಂ ಹ್ಮ್ ಹ್ಮ್
ಮುಕ್ತಿ ಹೊಂದಿದ್ರಿಂದ ಅದಕ್ಕೆ ಮುಕ್ತೇಶ್ವರ ಅಂತ ಹೆಸರಿಟ್ರು.
ಹಾಂ ಓ ಹೋ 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 ಮುಕ್ತೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ.
ಇದಕ್ಕೇನಂತಾರ ಮುಕ್ತೇಶ್ವರ ದೇವಸ್ಥಾನ ದೇವಸ್ಥಾನ ಅಂತ.
ಎಸ್, ಖಂಡಿತ ನಾವೀಗ ಮುಕ್ತೇಶ್ವರ ದೇವಸ್ಥಾನವನ್ನು ಕೂಡ ತೋರಿಸ್ತೀವಿ.
ಹ್ಮ್
ಅದಕ್ಕೆ ಮುಂಚೆ ಇಲ್ಲಿವರೆಗೆ ಬಂದಿದ್ದೀವಿ. ಇಲ್ಲಿ ಒಂದು ನಾವು ನಮಸ್ಕಾರವನ್ನು ಹಾಕಿ, ಸೊ ದೇವರಿಗೆ ಒಂದು ನಮಸ್ಕಾರವನ್ನು ಹಾಕೋಣ.
ಹ್ಮ್ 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 ಹಾ, ಅಂಬಿಗರ ಚೌಡಯ್ಯ ಜನಿಸಿದ ಸ್ಥಳ ಇದು.
ಎಸ್, ಅಂಬಿಗರ ಚೌಡಯ್ಯ ಜನಿಸಿರುವಂಥ ಸ್ಥಳ ಇದು.
ಜನಿಸಿದ ಸ್ಥಳ ಇದು.
ಜೊತೆ ಹಾ ಇಲ್ಲೇ.
ಹುಟ್ಟು ಸಾವು ಇಲ್ಲೇ. ಹಾ, ಪಾರ್ವತಾದೇವಿ ಅಂದ್ರೆ ಹಾಲು ಮತ ಅಂತಾರೆ ನೋಡ್ರಿ.
ಎಸ್ ಎಸ್ ಹಾಂ
ಹಾಲು ಮತ ಅಂದ್ರೆ ಕುರುಬ್ರು.
ಹಾಂ ಹಾಂ
ಹಾಲು ಮತ ಅಂದ್ರೆ ಅವರು ಇಲ್ಲಿ ಅಡವಿ ಅರಣ್ಯ, ಆಮೇಲೆ ಯಾವ್ದ ದೊಡ್ಡ ದೊಡ್ಡ ಕಾಡು ಇದ್ದಲ್ಲೇ ಕುರಿ ಮೇಯಿಸ್ತಿದ್ರು.
ಹ್ಞೂ ಹ್ಞೂ ಹೌದು. ಹಾಂ
ಅವ್ರಿಗೆ ಪಾ ಪಾರ್ವತಾದೇವಿ ಮಕ್ಕಳವರು.
ಹಾಂ
ಅದಕ್ಕೆ ಅವ್ರಿಗೆ ಏನಂತಾರೆ ಹಾಲು ಮತ ಅಂತಾರೆ.
ಕರೆಕ್ಟ್.
ನಾವು ಇಲ್ಲಿ ಗಂಗಾ ಮತ ಅಂದ್ರೇನು ನದಿಯಾಗ ಅಡ್ಡಾಡೋದು.
ಈ ಈ ನದಿ ಯಾವಾಗ ತುಂಬಿ ಹರಿಯೋದು?
ಆಗಸ್ಟ್ ತಿಂಗಳಿಗೆ ಫುಲ್ಲು ತುಂಬ ಇರ್ತದೆ, ಮೇಲ್ವರೆಗೆ ಬರ್ತದೆ.
ಆಗಸ್ಟ್ ತಿಂಗಳಲ್ಲಿ ತುಂಬ ಮೇಲ್ವರೆಗೆ ಬರುತ್ತಾ ನೀರು? ಓಕೆ ಓಕೆ. ಆ ಟೈಮಲ್ಲಿ ಇಲ್ಲಿ ಬರೀ ದೋಣಿಗಳಲ್ಲೇ ಸಂಚಾರ ಮಾಡ್ಬೇಕು, ಮತ್ತೆ ಯಾರನ್ನೂ ಬಿಟ್ಟರೆ ಆಗಲ್ಲ ಇಲ್ಲಿ.
ಇಲ್ಲ ದೋಣಿ ನಮ್ಮ ಹ್ಞೂ ಹ್ಞೂ ಹ್ಞೂ
ಇಲ್ಲ. ಹಾಂ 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 ಎಸ್, ನೋಡಿ ವೀಕ್ಷಕರೇ, ಇಲ್ಲಿ ಶಿವಲಿಂಗ ಇದೆ ನೋಡಿ. ಇದು ಅವತ್ತಿನ ಕಾಲದ ಬಹುಶಃ ಹನ್ನೆರಡನೇ ಶತಮಾನ ಅಲ್ಲ ಸರ್ ನೀವು ಹೇಳಿದ್ದು?
ಹ್ಞೂ ಹ್ಞೂ ಹ್ಞೂ
ಹನ್ನೆರಡನೇ ಶತಮಾನದಿಂದಲೂ ಹಾಗೇ ಇದೆ. ಇಲ್ಲಿ ನಂದಿ ಇದೆ, ಅಂದರೆ ಶಿವನನ್ನ ನಂದಿ ಕಾಯ್ತಾ ಇರೋದು, ನೋಡ್ತಾ ಇರುವಂಥ ಒಂದು ಪ್ರತೀತಿ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೇ ಅವರು ಹುಟ್ಟಿರೋದ್ರಿಂದ, ಮತ್ತೆ ಗಂಗಾ ತುಂಗ ಎರಡೂ ಕೂಡ ನಮಗೆ ಬಹಳ ಶ್ರೇಷ್ಠವಾದಂಥ ನದಿಗಳು ಸರ್.
ಹ್ಞೂ ಹ್ಞೂ ಅವತ್ತಿನಿಂದ ಅದು ಹಾಲು ಮತ ಆತ, ಇದು ಗಂಗಾ ಮತ ಅಂತ ಆತ.
ಹಾಂ ಬನ್ನಿ. ಹಾಂ ಓಕೆ ಓಕೆ.
ಹಾಲು ಮತ ಗಂಗಾ ಮತ ಅಂದ್ರೆ ಒಂದೇ ಸಮಾಜ ಅದ.
ಹಾಂ ಹಾಂ
ಅಕ್ಕಂಗರ ಮಕ್ಕಳ ಅಂತ ಅನ್ನೋದಕ್ಕೋಸ್ಕರ ಅದ ಅವ್ರಿಗೆ ನಮ್ಗೆ ಬೀಗ್ತನ ಆಗೋದಲ್ಲ ಅಷ್ಟ.
ಹಾಂ ಹಾಂ ಓಹೋ.
ಈ ಹಾಲು ಮತ ಗಂಗಾ ಮತ ಅಂದ್ರೆ ಒಂದ ರೀ ಅದು.
ಹಾಂ ಹಾಂ
ಕುರುಬರು ಬರ್ತಾರ, ಗಂಗಾ ಮತಸ್ಥರ ಅಂದ್ರ ಈ ನೀರ್ನ್ಯಾಗ ಒಟ್ಟು ನೀರ್ನ್ಯಾಗ ಇದು ನಮ್ಮಲ್ಲಿ ನಮ್ಮ ಜನ ಏನ್ರಿ ಸರ, ಸಮುದ್ರ ಸಾಗರ ಕೆರೆ ದೊಡ್ಡ ದೊಡ್ಡ ಹಳ್ಳ ಕೊಳ್ಳ ಇಂಥಲ್ಲೆಲ್ಲ ಜಾಸ್ತಿ ಇರ್ತಾರ.
ಹಾಂ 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 ಹೌದು.
ಈಗ ಇತ್ತಿತ್ಲಾಗ ಎಲ್ಲಲ್ಲಿ ಅದಾರ ಬಿಡ್ರಿ ಜನ ನಮ್ಮ ಜನ.
ಎಲ್ ಎಲ್ಲ ಬೇರೆ ಬೇರೆ ಕಡೆ ಈಗ ಹೋಗಿ.
ಈಗ ಮಗುವೀರ್ರು ಕಾರ್ವೆ ಮಧು ಮಗುವೀರ್ರು ಕಾರ್ವೆ ಅವರು ಅಂದ್ರೆ ಗಂಗಾ ಮತಸ್ಥರ.
ಹಾಂ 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 ಓಕೆ ಓಕೆ,
ಕಾರವಾರ
ನದಿಯಲ್ಲಿ ಮೀನ
ಗೊತ್ತು.
ಅಲ್ಲೆಲ್ಲ ಇರೋ.
ನಾವು ಈ
ಹಾ ಅವರೆಲ್ಲ ಗಂಗಾ ಮತಸ್ಥರ್ರಿ ಅವರು.
ಹ್ಞೂ ನೋಡಿ ವೀಕ್ಷಕರೇ, ಎಷ್ಟು ಮಾಹಿತಿ ಇದೆ ನೋಡಿ.
ಹಾ
ಸೊ ಇದನ್ನೆಲ್ಲ ತಿಳ್ಕೊಬೇಕು ಆ್ಯಕ್ಚುಲಿ.
ಹಾ
ಇನ್ನೊಂದು ಸ್ವಲ್ಪ ವರ್ಷಗಳು ಹೋದ ನಂತರ ಇದು ಯಾರಿಗೂ ಗೊತ್ತಿರೋದೇ ಇಲ್ಲ.
ಹಾ ಗೊತ್ತಿರೋದಲ್ರಿ ಅದು.
ಹಾಂ ಹೌದು.
ಹ್ಞೂ, ಇದು ದೋಣಿ ಐಕ್ಯದಂತ ಸ್ಥಳ ರೀ ಇದು.
ಓಕೆ ಓಕೆ
ಹಾ, ಕಲ್ಲಿನ ದೋಣಿ ಕಂಚಿನ ಹುಟ್ರಿ ಸರ್.
ಎಲ್ಲಿದೆ ಅದು?
ಅದು ಇಲ್ಲೇ ಮುಳುಗೈತ್ರಿ ಅದು.
ಕಂಚಿನ ಇಲ್ಲಿ ಮುಳುಗಿದೆಯಾ?
ಹಾಂ ರೀ, ಇಲ್ಲಿಗೆ ಮುಳುಗಿಕ ಇದು ನಶಿಸಿ ಹೋಗಬಾರ್ದು ಅಂತಂದು ಹಾಂ ಶೇಪ್ ಮಾಡೇವಿ ಸರ್.
ಹಾಂ ಓಕೆ, ಅದ್ರ ಶೇಪ್ ಮಾಡಿದ್ದೀರಾ? ಓಕೆ ಓಕೆ. ಓ, ಮುಂದ್ಗಡೆ ಹೋದ್ರೆ ಶೇಪ್ ಕಾಣಿಸುತ್ತೆ.
ಹಾಂ ಹ್ಞೂ ಸರ್.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ, ಪೂರ್ವಕ್ಕಿದೆ ಅಲ್ಲ?
ಹೌದು ಸರ್, ಹೌದು
ಹೌದು. ವಾವ್, ನೋಡಿ ಅಲ್ವಾ?
ಸರ್. ಟೆಕ್ನಾಲಜಿ ಹೆಂಗಿರ್ಬೋದು ನೋಡ್ರಿ.
ಹಾಂ
ಅವ್ರ ಕಲ್ಲಿನ ದೋಣಿ ಮುಣುಗಿಸ್ತಿದ್ರು, ಎಬ್ಬಿಸ್ತಿದ್ರು ಅಂದ್ರೆ.
ಹಾಂ ಇಲ್ರಿ, ಈಗ ಇವ್ರು ಬರ್ತಾರಲ್ಲ ಮಾಟಿ ಮಾಡಾರ, ಆ ಮಾಟ ಪಾಠ ಮಂತ್ರ ಮಾಡ್ತಾರಲ್ಲ, ಅವ್ರಿಗೊಂದು ವಿದ್ಯೆ ಇರ್ತೈತಿ, ಇವ್ರಿಗೆ ಒಂದು ಏನಾರ ವಿದ್ಯೆ ಇರ್ಬೇಕಲ್ಲ.
ಮತ್ತೆ ಹಾಂ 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 ಹೌದು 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 ಹೌದು.
ಹಾ ಹೌದಲ್ರಿ.
ಎಸ್ ಎಸ್ ಎಸ್, ಖಂಡಿತ ಖಂಡಿತ ಹೌದು.
ಆಮೇಲೆ ಈಗ ಅವಾಗ ದೋಣಿ ಪಾಣಿಗೆ ಈಗ ಈಗ ಇದ್ರ ಕಬ್ಬಣವು ನಡೆಸ್ತಾರ.
ಹಾಂ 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 ಹಾಂ
ಹಂಗೇನ್ರ ಕಲ್ಲಿಗೆ ಆಯುರ್ವೇದಿಕ ಏನಾರ ಹಚ್ಚಿದ್ರೆ ಹಗುರ ಆಗ್ಬಹುದು.
ಹೌದು. ಹ್ಮ್ ಹ್ಮ್ ಹ್ಮ್
ಏನೋ ಅವ್ರ ಶರಣರ್ರಿ.
ಹೌದು.
ಅಲ್ಲ, ನಿಜ ಶರಣರು ಅಂತ ಹೇಳ್ತಾರಲ್ಲ ಅವ್ರಿಗೆ, ನಿಜ ಶರಣ ಅಂಬಿಗರ ಚೌಡಯ್ಯ ಅಂತಾನೆ ಹೇಳುದು.
ಹಾ, ನಿಜ ಶರಣರು ಅಂತ ಹೇಳ್ತಾರಲ್ರಿ. ನೀ ಅಂಬಿಗರ ಚೌಡಯ್ಯ ನಿಜ ಶರಣ.
ಎಸ್ ಎಸ್ ವೀಕ್ಷಕರೇ, ತುಂಗಾ ನದಿಯ ತಟದಲ್ಲಿದ್ದೀವಿ.
ಜಾಗೃತಿ ಇದೆ,
ನೋಡ್ರಿ, ಆ ನೀರು ಎಷ್ಟು ತಿಳಿಯಾಗಿದೆ.
ಇಳಿದು ಒಂದ್ಸಲ ನೀರನ್ನ ನಮ್ಮ ಮೈಗೆ ಪ್ರೋಕ್ಷಣೆ ಮಾಡ್ಕೊಳ್ಳೋಣ. ಈ ನೀರನ್ನ ಕುಡಿದ್ರೆ ಅನೇಕ ರೋಗಗಳು ನಿವಾರಣೆ ಆಗತ್ತಂತೆ. ಸೊ ಹಂಗಾಗಿ ಹ್ಮ್ ವಾವ್, ಚೆನ್ನಾಗಿದೆ ಸರ್, ಕುಡ್ದೆ.
ತುಂಬಾ ಚೆನ್ನಾಗಿದೆ ಸರ್.
ಹ್ಮ್ ನಿಮ್ಮ ಊರಿಗೆ ಬಂದು ಖುಷಿ ಆಯ್ತು ಸರ್. ಈಗ ಇನ್ನೊಂದು ಮಾಹಿತಿ ನಿಮ್ಮ ಹತ್ರ ಕೇಳಬೇಕು ನಾನು.
ಹ್ಞೂ ರೀ.
ಈ ರಾಣೆಬೆನ್ನೂರು ಅಂತ ಹೇಳಿ ಹೆಂಗ್ ಬಂದಿದ್ದು ಸರ್ ಹೆಸರು ಗೊತ್ತಾ?
ಅಲ್ಲೊಬ್ರು ರಾಣಿ ಆಳಿದ್ಲ್ರಿ, ಆ ರಾಣಿ ಉಂಡ್ರೆ ರಾಣಿ ಆಳಿದ್ದಕ್ಕೆ ರಾಣಿ ಬೆನ್ನೂರು ಅಂತ ಹೆಸರಿತ್ತದು.
ಹಾ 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 ಹಾ
ರಾಣಿ ಬೆನ್ನೂರು ಅಂತ ಹೆಸರಿತ್ತು.
ಓಕೆ.
ಈಗ ಅದನ್ನ ರಾಣಿ ಬೆನ್ನೂರು ಅಂತ ಮಾಡಿ, ಅದು ಒಂದು ರಾಣಿ ಆಳಿದ್ದ, ಅದು ಒಂದು ದೊಡ್ಡ ಆಕೆ ಬಹಳ ಪ್ರಸಿದ್ಧವಾದ ರಾಣಿ. ಆಕೆ ಆಳಿದಂಥ ಒಂದು ಅದು ರಾಣಿ ಬೆನ್ನೂರು.
ಹಾ ಹಾ ಹಾ
ಈಗ ರಾಣಿ ಅದು ಸುದ್ದಿ ಮುಖ್ಯವಾದ ಮೂಲ ಹೆಸರು ರಾಣಿ ಬೆನ್ನೂರು ಅದು.
ಹಾ ರಾಣಿ ಬೆನ್ನೂರು.
ಹ್ಞೂ, ರಾಣಿ ಬೆನ್ನೂರು, ರಾಣಿ ಬೆನ್ನೂರು ಮಾಡ್ಯಾರ.
ಈಗ ರಾಣೆ ಬೆನ್ನೂರು ಮಾಡಿದ್ದಾರೆ. ಓ
ಅದು ನಿಜವಾದ ಹೆಸರು ರಾಣಿ ಬೆನ್ನೂರು.
ಸರ್ ಏನಂದ್ರೆ ಈ ಹೊಯ್ಸಳರು ಅಂತ ಇದ್ರಲ್ಲ ತೌಸಂಡ್ ಇಯರ್ಸ್ ಬ್ಯಾಕ್, ಅವ್ರದ್ದು ಏನಂತಂದ್ರೆ ಇದು ಮೇನ್ ಹೈವೇ ಸರ್, ಯಾವಾಗ್ಲೂ ಮೇನ್ ಪೂಲ್ ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಓಹೋ ಹಾ ಹ್ಮ್ ಹಾ ಹಾ ಹಾ
ಅಂದ್ರೆ ಹೆಂಗಂದ್ರೆ ಈಗ ಕೆಲವೊಂದಿಷ್ಟು ದೇಶಗಳಲ್ಲಿ ಹಡಗಿಗೆ ದಾರಿ ಇದಾವಲ್ಲ, ಆ ರೀತಿ ಈ ದಾರಿ ಇವಾಗ್ಲೂ ಕೂಡ ಅದೇ ರೀತಿ ಇರೋದು ರಾಣೆಬೆನ್ನೂರು ದಾರಿ.
ಹೌದು. ಹಾ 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 ಹಾ
ನೀವು ಬಾಂಬೆ ಮತ್ತೆ ಪೂನಾ ಎಲ್ಲ ಕಡೆಗೆ ನಾರ್ತ್ ಇಂಡಿಯಾಗೆ ಹೋಗ್ಬೇಕಂದ್ರೆ ಇಲ್ಲಿ ಅಷ್ಟೇ ಅಲ್ಲಿ ಹೋಗೋದು.
ಓ ಹೋ ಹೋ
ಅದು ದೊಡ್ಡ ಪವಿತ್ರವಾದ ಕ್ಷೇತ್ರ ಇದು ರಾಣೆಬೆನ್ನೂರು, ರಾಣಿ ಬೆನ್ನೂರು ಅದು.
ಹಾ ಹಾ
ಹಾ,
ಅಕಸ್ಮಾತ್ ಇವ್ರೇನ ರಾಣೆಬೆನ್ನೂರು, ರಾಣಿ ರಾಣಿ ಬೆನ್ನೂರು ಅಲ್ಲದ ರಾಣಿ ಬೆನ್ನೂರು ರಾಣಿ ಆಳಿದಂತ ಒಂದು ಅದು ಸ್ಥಳ, ಪವಿತ್ರವಾದ ಸ್ಥಳ ಅದು
ಹಾ S S S S S
ಅಂದ್ರೆ ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ ಇರ್ತಕ್ಕಂಥ ಒಂದು ಸ್ಥಳ ಅಂತ.
ಹ್ಮ್ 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 ಹ್ಮ್
ಅವಾಗ ಆ ಹೊಯ್ಸಳರ ರಾಣಿಯರು ಏನ್ ಮಾಡ್ತಿದ್ರು ಅಂದ್ರೆ ಸರ್, ತಂಗುತ್ತಿದ್ರಲ್ಲಿ, ತಂಗುದಾಣ ಅದು ಆಕ್ಚುಲಿ.
ಹಾ ಓಕೆ ಹಾ ಓ ಹೋ ಹೋ ಹೋ
ಅವರು ತಂಗಿ ಏನ್ ಮಾಡ್ತಿದ್ರು ಅಂದ್ರೆ ಮುಂದಿನ ಪ್ರಯಾಣ ಬೆಳೆಸ್ತಿದ್ರು.
ಹ್ಮ್ ಹ್ಮ್
ಯಾವಾಗ ಬಂದ್ರು ಅವ್ರು ಉಳ್ಕೊಳ್ಳಿಕ್ಕೆ ಆ ಜಾಗನೇ ಆರ್ಸ್ಕೊಂಡಿದ್ರು.
ಹಾಂ ಹಾಂ
ಹಂಗಾಗಿ ಅದು ರಾಣಿ ತಂಗುದಾಣ ಹೋಗಿ, ತಂಗು ಅನ್ನೋದು ಸಂಸ್ಕೃತ ಪದ, ಅಂದ್ರೆ ಈ ಬೆನ್ನು ಅನ್ನೋದು.
ಓಕೆ ಹಾಂ ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಈಗ ನೋಡ್ರಿ, ಬೆನ್ ಕೊಟ್ಟು ಅಂತ ಹೇಳ್ತಾರೆ ನೋಡ್ರಿ. ಓಕೆ, ರಾಣಿ ಬೆನ್ ಕೊಡ್ತಾ ಇರ್ತಕ್ಕಂಥ ಸ್ಥಳ ಅಂತ.
ಓಹೋ, ರಾಣೆ ಬೆನ್ನೂರು.
ರಾಣಿ ಬೆನ್ನೂರು ಅದು.
ಹಾ, ರಾಣಿ ಬೆನ್ನೂರು
ಹಾ, <laughs> ರಾಣಿ ಬೆನ್ನೂರು ಅಂತಾರ ಅದು.
ನೋಡಿ, ಈಗ ಆನ್ಸರ್ ಸಿಕ್ತು. ಹಾಂ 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 ಯಾವುದನ್ನೇ ಆಗಲಿ ವಿಸ್ತೃತವಾಗಿ.
ಮೂಲದಲ್ಲಿ ಹುಡುಕಿದ್ರೆ ಸಿಗುತ್ತೆ ಸರ್ ಅದು.
ಹಾಂ
ರಾಣಿ ಬಂದು ಬೆನ್ ಕೊಟ್ಟು ಮಲಗಿ ಇಲ್ಲಿ ರೆಸ್ಟ್ ಮಾಡಿ ಹೋಗ್ತಾ ಇದ್ಲು ಅನ್ನೋ ಒಂದು ಸ್ಥಳ,
ಹ್ಞೂ ಹೌದು. ಹಾಂ ಹಾಂ ಬನ್ನಿ ಗುರುಗಳೇ ಬನ್ನಿ. ಜೀವಂತವಾಗಿ ಸಮಾಧಿಯಾಗಿದ್ದ.
ಜೀವಂತವಾಗಿ ಸಮಾಧಿ ಆಗಿರ್ತಕ್ಕಂಥದ್ದು ಇಲ್ಲಿ.
ಓಕೆ.
ಬಿಟ್ಟು ಹೋಗ್ಬಿಡ್ತೀನಿ.
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜೀರ್ಣೋದ್ಧಾರ ಮಾಡಿದ್ದು.
ಜೀರ್ಣೋದ್ಧಾರ ಆಗಿರೋದು, ಜೀರ್ಣೋದ್ಧಾರ ಆಗಿದೆ.